ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಸ್ತೆಯ ಹತ್ತಿರದಲ್ಲೇ ಇರುವಂತಹ ಕಡಿಮೆ ಬಜೆಟಿನ 1 BHK ಹಂಚಿನ ಮನೆಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ನಾವಿಂದು ತೋರಿಸ್ತಾ ಇರುವಂತಹ ಈ ಮನೆಗೆ ಬರುವಂತಹ ರಸ್ತೆಯ ಮಾರ್ಗ ಒಳ್ಳೆಯದಿದ್ದು ಮೇನ್ ರೋಡಿಂದ ಹತ್ತಿರದಲ್ಲೇ ಇರುವಂತಹ ಮನೆ ಇದಾಗಿರುತ್ತದೆ. ಈ ಒಂದು ರಸ್ತೆಯಿಂದ ಎಡಭಾಗದಲ್ಲಿ ಸ್ವಲ್ಪ ಮುಂದೆ ಬಂದು ಡೌನ್ಗೆ ಬಂದರೆ ಇವತ್ತು ಮಾರಾಟಕ್ಕೆ ಲಭ್ಯ ಇರುವಂತಹ ಈ ಒಂದು ಮನೆ ಕಾಣಿಸ್ತದೆ. ಈ ಮನೆಯ ಒಟ್ಟು ಜಾಗ 6 ಸೆನ್ಸ್ ಇದ್ದು ರೆಕಾರ್ಡಲ್ಲಿ 3 ಸೆನ್ಸ್ ಇರುವಂಥದ್ದು. ಸೊ ಈ ಮನೆಯ ಸಂಪೂರ್ಣ ಮಾಹಿತಿಯ ಜೊತೆಗೆ ಮನೆಯ ಹೊರಭಾಗ ಹಾಗೆ ಒಳಗೆಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಓಕೆ, ನೆಕ್ಸ್ಟ್ ಈ ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 3 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 1305 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಇಲ್ಲಿ ತುಂಬ ಮಳೆ ಇರುವ ಕಾರಣ ಈ ಮನೆಯ ಆವರಣದ ಸುತ್ತಮುತ್ತ ಹೆಚ್ಚಿನ ಪ್ರಮಾಣದಲ್ಲಿ ಹಸಿರು ಹುಲ್ಲು ಕೂಡ ಬೆಳೆದುಕೊಂಡಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿದ ನಂತರದಲ್ಲಿ ಈ ಒಂದು ಜಾಗ ಇನ್ನೂ ವಿಶಾಲವಾಗಿ ಮತ್ತು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮನೆಯ ಮುಂಭಾಗ ಅಕ್ಕಪಕ್ಕ ಎಲ್ಲ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ನೆಕ್ಸ್ಟ್ ಈ ಮನೆ ಬಗ್ಗೆ ನೋಡೋದಾದರೆ ಈ ಮನೆ ಹಂಚಿನ ಮನೆಯದ್ದಾಗಿದ್ದು ಮನೆಯ ಮುಂಭಾಗದಲ್ಲಿ ಶೀಟ್ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಮತ್ತು ಈಗಾಗಲೇ ತಿಳಿಸಿದಂತೆ ಈ ಮನೆ 1 BHK ಮನೆಯಾಗಿದ್ದು ಈ ಮನೆಯ ಮುಖ್ಯ ದ್ವಾರ ಉತ್ತರ ದಿಕ್ಕಿನಲ್ಲಿ ಇರ್ತದೆ. ಮನೆಯ ಒಳಗೆ ಬರ್ತಾ ಇದ್ದಂತೆ ಚಿಕ್ಕದಾಗಿ ತುಂಬ ಚೆನ್ನಾಗಿರುವಂತಹ ಲಿವಿಂಗ್ ಏರಿಯಾ ನಮಗೆ ಕಂಡು ಬರ್ತದೆ. ಈ ಮನೆಯಲ್ಲಿ ಲಿವಿಂಗ್ ಏರಿಯಾ, Kitchen, ಒಂದು ಬೆಡ್ರೂಮ್, ಒಂದು ಬಾತ್ರೂಮನ್ನು ನಾವು ನೋಡಬಹುದಾಗಿದ್ದು ಈ ಮನೆ 9 ವರ್ಷದ ಮನೆಯಾಗಿರ್ತದೆ. ಹಾಗೆಯೇ ಈ ಮನೆಯ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಆಗಿ ಇರ್ತದೆ. ಸೊ ನೋಡ್ತಾ ಇರಬಹುದು ಮನೆಯೊಳಗೆಲ್ಲ ಯಾವ ರೀತಿ ಇದೆ ಅಂತೇಳಿ. udupi ನಿಯರಲ್ಲಿ ಯಾರಾದರೂ ಕಡಿಮೆ ಬಜೆಟಲ್ಲಿ ಮನೆ ಬೇಕು ಅಂತ ಹುಡುಕ್ತಾ ಇದ್ದರೆ ಒಮ್ಮೆ ಈ ಮನೆಯನ್ನು ಕೂಡ ಡೈರೆಕ್ಟಾಗಿ ಬಂದು ನೋಡಬಹುದು. udupi ಯಿಂದ ಬರುವುದಾದರೆ ಕೇವಲ 5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಮನೆ ಇರ್ತದೆ. ಎನಿವೇಸ್ ಈ ಮನೆ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ ನಿಯರ್ ಗರಡಿ ಮಜಲು, tenkandiyoor udupi ಯಲ್ಲಿ ಈ ಒಂದು ಮನೆ ಇರುವಂಥದ್ದು. udupi ಯಿಂದ 5 ಕಿಲೋಮೀಟರ್, ನ್ಯಾಷನಲ್ ಹೈವೇಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 15 ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.